ಹೆಸರುವಾಸಿ ಹೇರ್ ಆಯಿಲ್, ಹೆಸರುವಾಸಿ ಹೇರ್ ಆಯಿಲ್, ಹೆಸರುವಾಸಿ ಹೇರ್ ಆಯಿಲ್.
ಹೇಳ್ರು. ಆದಿವಾಸಿ, ಆದಿವಾಸಿ,
ಆದಿವಾಸಿ, ಆದಿವಾಸಿ ಹೀರೋ.
ಯಾವ ಇವು ಇವೆಲ್ಲ?
ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಲೇಬಾರದು ಅನ್ಕೊಂಡಿದ್ದೆ, ಆದ್ರೆ ಈ ವಿಡಿಯೋ ಮಾಡೋದಕ್ಕೆ ಮುಖ್ಯವಾದ ಕಾರಣ ಇಲ್ಲಿ ಕರ್ನಾಟಕದ ಹೆಸರು ಬರ್ತಿದೆ.
ಕರ್ನಾಟಕದ ಆದಿವಾಸಿ ಏರ್ ಆಯಿಲ್ಗಳು ಏನ್ ಸಿಗುತ್ತೆ, ಅದು ಫೇಕೆ.
ಉದ್ರೋದು, ಹೊಟ್ಟು, ಡ್ಯಾಂಡ್ರಫು ಎಲ್ಲ ಕಡಿಮೆ ಆಗುತ್ತೆ. ಉದ್ದ ಕೂದಲಾಗುತ್ತೆ, ದಟ್ಟ ಕೂದಲಾಗುತ್ತೆ, ಮಂದ ಕೂದಲಾಗುತ್ತೆ.
ನನ್ನ ಮನೆ ಆಣೆ ಇಟ್ಟು.
ಇದೊಂದು ಸ್ಕ್ಯಾಮ್ ಅಂತ ನಮ್ಮೆಲ್ರಿಗೂ ಯಾಕೆ ಡೌಟ್ ಬರ್ತಿದೆ ಅಂತ ಮಾತಾಡೋಣ. ಒಂದು ಹೇರ್ ಆಯಿಲ್ ಇಂದ ನಿಮ್ಮ ಕೂದಲು ಉದ್ರೋದನ್ನ, ನಿಮ್ಮ ಬಿಳಿ ಕೂದಲನ್ನ, ನಿಮ್ಮ ಡ್ಯಾಂಡ್ರಫ್ ನ ಎಲ್ಲವನ್ನು ಕೂಡ ನಿವಾರಿಸಬಹುದಾ? ಇವರು ಉದ್ದುದ್ದ ಕೂದಲನ್ನ ಬಿಟ್ಕೊಂಡು ಅವರದೇ ದೊಡ್ಡ ದೊಡ್ಡ ಫೋಟೋಗಳು ಹಾಕೋ ಜಾಗದಲ್ಲಿ ಆ ಹೇರ್ ಆಯಿಲ್ ನ ಒಳಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ಮೆನ್ಷನ್ ಮಾಡಿದ್ರೆ ಜನರಿಗೆ ಬಹಳ ಉಪಯೋಗ ಆಗುತ್ತೆ. ಇಲ್ಲ, ನಾಳೆ ನಾನು ಕೂಡ ಒಂದು ಹತ್ತು ಸೊಪ್ಪುಗಳನ್ನ ತಗೊಬಂದು ರುಬ್ಕೊಬಂದು ಇದು ಕಾಡಲ್ಲಿ ಸಿಕ್ಕಿರುವಂತ ಸೊಪ್ಪು, ಇದನ್ನ ಹಾಕಿದ್ರೆ ನಿಮ್ ತಲೆ ಮೇಲೆ ಕೂದಲು ಬರುತ್ತೆ ಅಂತ ಹೇಳಿದ ತಕ್ಷಣ ಅದು ಆಯುರ್ವೇದಿಕ್ ಪ್ರಾಡಕ್ಟ್ ಅಂತ ಹೇಳಕ್ಕಾಗಲ್ಲ. ಯಾವ್ದಾದ್ರೂ ಒಂದು ಪ್ರಾಡಕ್ಟ್ ಆಯುರ್ವೇದಿಕ್ ಅನಿಸ್ಕೋಬೇಕು ಅಂದ್ರೆ ಅದು ಆಯುಷ್ ಬೋರ್ಡ್ ನಲ್ಲಿ ರಿಜಿಸ್ಟರ್ ಆಗಿರಬೇಕು, ಅದರ ಮೇಲೆ ಒಂದಷ್ಟು ರಿಸರ್ಚ್ಗಳು ಕೂಡ ಆಗಿರಬೇಕು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಗನ ಮದುವೆ ಮಾಡಿದಂತ ಅಂಬಾನಿ ಮಗನ ತಲೆ ಮೇಲೆ ಕೂದಲು ಬರ್ಸಕ್ಕಾಗ್ಲಿಲ್ಲ. ತಮ್ಮ ಪ್ರಾಡಕ್ಟ್ ಅನ್ನ ಒರಿಜಿನಲ್ ಅಂತಾರೆ, ಇನ್ನೊಬ್ಬರ ಪ್ರಾಡಕ್ಟ್ ಅನ್ನ ಫೇಕ್ ಅಂತಾರೆ.
ये ओरिजिनल है, देखो।
ಈ ಕೆಲಸ ಮಾಡೋದ್ರ ಮೂಲಕ ನೀವೆಲ್ಲರೂ ಕೂಡ ಜನಗಳ ಕಿವಿಗಳಿಗೆ ಹೂವಲ್ಲ, ದೊಡ್ಡ ದೊಡ್ಡ ಗಿಡ ಮೂಲಿಕೆಗಳನ್ನ ಇಡ್ತಿದ್ದಾರೆ. ಕೋವಿಡ್ ವ್ಯಾಕ್ಸಿನ್ ಅನ್ನ ಹಾಕ್ಸ್ಕೊಳ್ಳೋಕ್ಕಿಂತ ಮುಂಚೆ ಜನ ನಮ್ಮನ್ನ ನೂರಾರು ಪ್ರಶ್ನೆಗಳನ್ನ ಕೇಳಿದ್ರು. ಆದ್ರೆ ರಿಸರ್ಚೇ ಆಗದೆ ಇರೋ ಒಂದು ಹೇರ್ ಆಯಿಲ್ ನ ಹಚ್ಚಬೇಕಾದ್ರೆ ಜನ ಒಂದೇ ಒಂದು ಪ್ರಶ್ನೆನೂ ಕೂಡ ಕೇಳ್ತಿಲ್ಲ. ಓ, ಫುಲ್ ಬಾಂಡ್ಲಿ ಆಗಿದೆ, ನಿಮ್ಮ ಆಯಿಲ್ ಹಚ್ಚಿದ ಮೇಲೆ ಫುಲ್ ಕೂದಲು ಬಂತು ಅಂತ ಹೇಳ್ಬೇಕಾ? Okay, done.